ಆತ್ಮೀಯ ವಿದ್ಯಾರ್ಥಿಗಳೇ, ದಿನಾಂಕ 23-03-2025ರಂದು ನಡೆದಂಥ ಒಂದು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಈಗ ನಾವು ಈಗಾಗಲೇ ಕನ್ನಡ ಇರ್ಬೋದು ಅಥವಾ ಗಣಿತ ಎಲ್ಲ ಒಂದು ಮಾದರಿ ಉತ್ತರಗಳನ್ನು ನೋಡಿದ್ವಿ. ಈಗ ನಾವು ಈ ಒಂದು ವಿಡಿಯೋದಲ್ಲಿ ಈಗ ನಾವು ಸಾಮಾನ್ಯ ಜ್ಞಾನದ ಒಂದು ಸಂಭವನೀಯ ಒಂದು ಕೀ ಉತ್ತರಗಳನ್ನು ಈಗ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಾದರೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಮೊದಲನೇ ಪ್ರಶ್ನೆ ನೋಡೋಣ. ಕರ್ನಾಟಕ ರಾಜ್ಯದ 31ನೇ ಜಿಲ್ಲೆ ಯಾವುದು ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ವಿಜಯನಗರ. ಬಳ್ಳಾರಿ ಜಿಲ್ಲೆನ ವಿಭಜನೆ ಮಾಡಿ ಯಾವುದು ವಿಜಯನಗರನ ಮಾಡಿದ್ದಾರೆ. ಸೊ ಕರ್ನಾಟಕದ 31ನೇ ಜಿಲ್ಲೆ ಯಾವುದು ಅಂತ ಕೇಳಿದಾಗ ಆಪ್ಷನ್ ಎ ವಿಜಯನಗರ ಸರಿಯಾದ ಉತ್ತರ ಆಗ್ತದೆ. Option is the right answer. Next ನೋಡಿ, ಎಂ ಚಿನ್ನಸ್ವಾಮಿ ಕ್ರಿಕೆಟ್ ಕ್ರೀಡಾಂಗಣ ಇರುವ ಸ್ಥಳ ಯಾವುದು? ಚೆನ್ನೈ, ಬೆಂಗಳೂರು, ಮುಂಬೈ, ಹೈದರಾಬಾದ್. ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಬೆಂಗಳೂರು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕರ್ನಾಟಕ ಸರ್ಕಾರ ರಾಜ್ಯದ ಮಹಿಳೆಯರಿಗೆ ತಿಂಗಳಿಗೆ 2000 ರೂಪಾಯಿ ನೀಡುತ್ತಿರುವ ಗ್ಯಾರಂಟಿ ಯೋಜನೆಯ ಹೆಸರು? ಗೃಹಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ, ಯುವ ನಿಧಿ ಅಂತ ಕೊಟ್ಟಿದ್ದಾರೆ. ಸೊ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕರ್ನಾಟಕ ಸರ್ಕಾರ ರಾಜ್ಯದ ಮಹಿಳೆಯರಿಗೆ ತಿಂಗಳಿಗೆ 2000 ರೂಪಾಯಿ ನೀಡುತ್ತಿರುವ ಗ್ಯಾರಂಟಿ ಯೋಜನೆ ಹೆಸರು ಪಂಚ ಗ್ಯಾರಂಟಿಗಳಲ್ಲಿ ಒಂದಾದಂಥ ಒಂದು ಗೃಹಲಕ್ಷ್ಮಿ ಯೋಜನೆಯಾಗಿದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಕನ್ನಡ ಸಾಹಿತ್ಯದ ವರಕವಿ ಯಾರು ಅಂತ ಕೇಳಿದ್ದಾರೆ. Kuvempu, Da Ra Bendre, Masti Venkatesh Iyengar, D V Gundappa ಅಂತ ಕೊಟ್ಟಿದ್ದಾರೆ. ಸೊ ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಬಿ Da Ra Bendre ಸರಿಯಾದ ಉತ್ತರ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಥವಾ Da Ra Bendre ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರು ಅಂತ ಕೇಳಿದ್ದಾರೆ. Verghese Kurien, Chidambaram, MS Swaminathan, Harilal Chaudhary ಅಂತ ಕೊಟ್ಟಿದ್ದಾರೆ. ಸೊ ಐದನೇ ಪ್ರಶ್ನೆಗೆ ಆಪ್ಷನ್ ಸಿ MS Swaminathan ಇವರನ್ನು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ನೋಡಿ, ಅಕ್ಟೋಬರ್ 2ರಂದು ಜನಿಸಿರುವ ನಾಯಕರು ಯಾರು? Mahatma Gandhiji, Jawaharlal Nehru. Option B Mahatma Gandhiji, Sardar Vallabhbhai Patel. C Jawaharlal Nehru, Lal Bahadur Shastri. D Mahatma Gandhiji, Lal Bahadur Shastri ಅಂತ ಗುಂಪಿದೆ. ಹಾಗಾದರೆ ಈ ಒಂದು ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮಹಾತ್ಮ ಗಾಂಧೀಜಿ ಅವರು ಅಕ್ಟೋಬರ್ 2ರಂದು ಜನಿಸಿದರು. ಹಾಗೆ ಅದೇ ರೀತಿಯಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸಹ ಅಕ್ಟೋಬರ್ 2ರಂದೇ ಜನಿಸಿದರು. ಆಪ್ಷನ್ ಡಿ ಸರಿಯಾದ ಉತ್ತರ. ಚಂದ್ರಯಾನ 3ರ ವಿಕ್ರಮ್ ಲ್ಯಾಂಡರ್ ಚಂದ್ರನ ಮೇಲೆ ಇಳಿದ ಸ್ಥಳದ ಹೆಸರೇನು? ಕೈಲಾಸ, ಕಲಾಧರನ್, ರಾಮೇಶ್ವರ್, ಶಿವಶಕ್ತಿ. ಚಂದ್ರಯಾನ 3 ವಿಕ್ರಮ್ ಲ್ಯಾಂಡರ್ ಚಂದ್ರನ ಮೇಲೆ ಇಳಿದ ಸ್ಥಳದ ಹೆಸರು ಯಾವುದು ಅಂತಂದ್ರೆ ಅದು ಶಿವಶಕ್ತಿ ಸರಿಯಾದ ಉತ್ತರ. ವಿದ್ಯಾರ್ಥಿಗಳು, ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು ಬೇಕಾದಲ್ಲಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ಕ್ಲಾಸ್ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಕ್ವಶನ್, ಈ ಆಟಗಾರರಲ್ಲಿ 2024ರ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಪಡೆದ ಕ್ರೀಡಾಪಟು ಯಾರು? ಗುಕೇಶ್ ಡಿ, ಮನು ಭಾಕರ್, ಮೋನಿಕಾ ಭಾಟಿಯಾ, ಹರ್ಮನ್ ಪ್ರೀತ್ ಸಿಂಗ್. ಎಂಟನೇ ಪ್ರಶ್ನೆಗೆ ಆಪ್ಷನ್ ಸಿ ಮೋನಿಕಾ ಭಾಟಿಯಾ ಸರಿಯಾದ ಉತ್ತರ, ಮೋನಿಕಾ ಭಾಟಿಯಾ. ನೆಕ್ಸ್ಟ್ ಕ್ವಶನ್ ನೋಡಿ, ವಿದ್ಯುತ್ ಬಲ್ಬನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ವಿದ್ಯುತ್ ಬಲ್ಬನ್ನು ಕಂಡುಹಿಡಿದಂಥ ವಿಜ್ಞಾನಿ option A Thomas Alva Edison, B Albert Einstein, C Sir Isaac Newton, D Sir C V Raman. ವಿದ್ಯುತ್ ಬಲ್ಬನ್ನು ಕಂಡುಹಿಡಿದವರು ಯಾರು ಅಂತಂದ್ರೆ Thomas Alva Edison. Option A is the right answer. Next question ನೋಡಿ, ಕ್ವಶನ್ ನಂಬರ್ 10, ಭಾರತದ ಕ್ಷಿಪಣಿಗಳ ಜನಕ ಯಾರು? ವಿಕ್ರಮ್ ಸಾರಾಭಾಯಿ, ಸತೀಶ್ ಧವನ್, APJ Abdul Kalam, Jagadish Chandra Bose. 10ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ APJ Abdul Kalam. ಇವರನ್ನು ಭಾರತದ ಕ್ಷಿಪಣಿಗಳ ಜನಕ ಅಥವಾ ಪಿತಾಮಹ ಅಂತ ಕರೀತಾರೆ. The missile man of India is option C APJ Abdul Kalam is the right answer. Okay, thanks for watching Kunabi Brothers. So more videos, please subscribe and share my videos. Thanks for watching Kunabi Brothers.